ಓಂ ಶ್ರೀ ಗುರು ಷಟ್ಸ್ಥಲ ಪರಬ್ರಹ್ಮಣೇ ನಮಃ. ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಲದಿ, ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಲದಿ, ಕೋಟಿ ಕೋಟಿ ನಟರಂತಿಹರು. ಆಟಕ್ಕೆ ಕೊನೆಯಿಲ್ಲ ಮೊದಲಿಲ್ಲ, ಆಟಕ್ಕೆ ಕೊನೆಯಿಲ್ಲ ಮೊದಲಿಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ. ಪರಮ ಪೂಜನೀಯ ಜಗದ್ಗುರು ಪಂಚಾಚಾರ್ಯರನ್ನ, ಕಲ್ಯಾಣದ ಬಸವಾರಿ ಶಿವಶರಣ ಶಿವಶರಣೀಯರನ್ನ, ಪೂಜನೀಯ ಸಂತ ಮಹಾಂತರನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು ಸುಕ್ಷೇತ್ರ ನೀರ್ಲ್ಕೇರಿಯ ಕ್ಷೇತ್ರಾಧೀಶ್ವರರಾಗಿ ಕಂಗೊಳಿಸುವಂತಹ ಬಸವೇಶ್ವರನಲ್ಲಿ, ಇನ್ನುಳಿದ ಸಿದ್ಧಲಿಂಗ ಸಮಸ್ತ ದೈವದಲ್ಲಿ ಭಕ್ತಿಯಿಂದ ಪ್ರಣಾಮಗಳನ್ನು ಸಮರ್ಪಣೆಗೈತ, ಹಾಗೆಯೇ ಹಾನಗಲ್ಲ ಗುರುಕುಮಾರ ಯತಿವರ್ಣರೆಡೆದವರುಗಳಲ್ಲಿ, ಅಂತೂರು ಬೆಂತೂರಿನ ಬೂದಿ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ, ಎನ್ನ ವಿದ್ಯಾಗುರು ಕೆಳದಿಯ ಡಾಕ್ಟರ್ ಗುರುಸಿದ್ಧದೇವ ಶಿವಾಚಾರ್ಯ ಮಹಾಸ್ವಾಮಿಗಳ ಶ್ರೀಪಾದ ಪದ್ಮಗಳಲ್ಲಿ ಭಕ್ತಿಯಿಂದ ಪುಡಮುಟ್ಟು, ಇಂದು ಈ ನೀರ್ಲ್ಕೇರಿಯೊಳಗ ಬಸವೇಶ್ವರರ ನಾಟ್ಯ ಸಂಘದವರು ಬಸವೇಶ್ವರ ನವತರುಣ ನಾಟ್ಯ ಸಂಘ ನೀರ್ಲ್ಕೇರಿ ಇವರು ನಾಟಕವನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಶ್ರೀ ಮುತ್ತುರಾಜ್ ಮು ಸಿಂಗಾಡಿ ಸಾಕಿನ್ ಮಮದಾಪುರ್ ಇವರು ರಚಿಸಿರತಕ್ಕಂತಹ ನಾಟಕ ಶ್ರೀಮಂತರ ದರ್ಪಕ್ಕೆ ಸಿಡಿದೆದ್ದ ಬಡವ, ಅರ್ಥಾತ್ ಮನೆಯ ಜ್ಯೋತಿ ಮಸಣದ ಪಾಲಾಯಿತು ಎಂಬತಕ್ಕಂತಹ ಸುಂದರ ಸಾಮಾಜಿಕ ನಾಟಕ ಇಂದು ಇಲ್ಲಿ ಪ್ರದರ್ಶನಗೊಳ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂತಹ ವೇದಮೂರ್ತಿಗಳಾದ ಶ್ರೀ ಸಿದ್ದಯ್ಯಜ್ಜನವರಲ್ಲಿ, ವೇದಮೂರ್ತಿಗಳಾದ ಶ್ರೀ ಗುರುಪಾದಯ್ಯ ಸ್ವಾಮಿಗಳವರಲ್ಲಿ ಶರಣೆಂದು, ಹಾಗೆಯೇ ಈ ನಾಟಕದ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯರಾದ ಶ್ರೀ ಸಿದ್ದಣ್ಣನವರು ಗೋಡಿ ಅವರಲ್ಲಿ, ಹಾಗೆಯೇ ಉದ್ಘಾಟಕರಾಗಿರ್ತಕ್ಕಂತಹ ಶ್ರೀ ಅಶೋಕ್ ಎಸ್ ನಾಗಲೋಟಿ ಜಿಲ್ಲಾಧ್ಯಕ್ಷರು ಗಾಣಿಗ ಸಮಾಜ ಬಾಗಲಕೋಟೆ ಅವರಲ್ಲಿ, ಹಾಗೆಯೇ ಜ್ಯೋತಿ ಬೆಳಗಿಸ್ತಕ್ಕಂತಹ ಶ್ರೀ ರಾಜು ವಿ ನಾಯ್ಕರ್ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿಜೆಪಿ ಅವರು, ಶ್ರೀ ರಾಜು ಮುದೇನವರು ಬಾಗಲಕೋಟೆ ಜಿಲ್ಲಾ ಕಾರ್ಯದರ್ಶಿ ಬಿಜೆಪಿ ಅವರು, ಶ್ರೀ ಸುರೇಶ್ ಕೊಣ್ಣೂರು ಬಾಗಲಕೋಟೆ ಗ್ರಾಮೀಣ ಮಂಡಳ ಅಧ್ಯಕ್ಷರು ಅವರಲ್ಲಿ, ಹಾಗೆಯೇ ಬಲೂನ್ ಉದ್ಘಾಟಕರಾಗಿರ್ತಕ್ಕಂಥ ಶ್ರೀ ರಾಮಕೃಷ್ಣ ಕೋಲಾರ್ ಗುತ್ತಿಗೆದಾರರು ನರಸಾಪುರ, ಹನುಮಂತ ಪೂಜಾರಿ ಅವರು ಕಾಂಗ್ರೆಸ್ ಧೋರಣೆಯರು, ಬಸವರಾಜ್ ಮಲ್ಲಾಪುರ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಶ್ರೀ ಸಿದ್ದು ಬಿ ಪಾತ್ರೋಟಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ನೀರಲಕೇರಿ, ಶ್ರೀ ಈರಪ್ಪ ಹಡಪದ್ ಮಾಜಿ ಸೈನಿಕರು, ಹಾಗೆಯೇ ಮಿಂಚಿನ ಸಂಚಾಲಕರಾಗಿರ್ತಕ್ಕಂಥ ಅವರೇ ಅಧ್ಯಕ್ಷರು ಆಗಿದ್ದಾರೆ ನಮ್ಮ ಗೋಡಿ ಸಿದ್ದಣ್ಣ ಅವರು, ಬ್ಯಾಂಕ್ ಬಸವೇಶ್ವರ ಬ್ಯಾಂಕ್ ಬಾಗಲಕೋಟೆ ನಿರ್ದೇಶಕರು, ಶ್ರೀ ರಾಜು ಪಡತಪ್ಪನವರು ರಾಜೀವ್ ಎಂಟರ್ಪ್ರೈಸಸ್ ನೀರಲಕೇರಿ, ಶ್ರೀ ಶ್ರೀಶೈಲ್ ನಾಗಲೂಟಿ ಪ್ರೌಢಶಾಲೆ SDMC ಅಧ್ಯಕ್ಷ ನೀರಲಕೇರಿ, ಶ್ರೀ ಭರಮಣ್ಣ ಕೆ ಸೊನ್ನದ ಮಾಜಿ ಸದಸ್ಯರು, ಹಾಗೆಯೇ ಮುದುಕಪ್ಪ ತುಂಬರಮಟ್ಟಿಯವರು, ಶ್ರೀ ವಿಜಯ ಚವ್ಹಾಣ್ ಬಿಜೆಪಿ ಯುವ ಧೋರಣರು ಬಾಗಲಕೋಟೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಮ್ಯಾನೇಜರ್ ಆಗಿ ಹಾಗೆ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ನಮ್ಮ ಕವಿಗಳು ಸಾಹಿತಿಗಳು ಆಗಿರ್ತಕ್ಕಂಥ ಶ್ರೀಶೈಲಪ್ಪಣ ಶಿಕ್ಕೇರಿ ಅವರಲ್ಲಿ, ಹಾಗೆಯೇ ಯಮನಪ್ಪಣ, ನಿಂಗಪ್ಪಣ, ಈ ನಾಟಕದ ಮಾಸ್ತರು ಅಂತ ಹೇಳ್ತೀವಿ ಪರಸಣ್ಣ ಮಜ್ಗಿ ಅವರು, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂತಹ ಷಣ್ಮುಖಯ್ಯ ಸ್ವಾಮಿಗಳು, ಗವಾಯಿಗಳವರು, ನಮ್ಮ ತಬಲಾಜಿ ಅವರು, ಹಾಗೆ ಊರಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ಹಾಗೆಯೇ ಮುಖ್ಯ ಅವರಿವರೆನ್ನದೇ ಹೆಸರುಗಳು ಬಹಳ ಅದಾವ. ಎಲ್ಲರ ಹೆಸರು ನಮ್ಮತ್ನ ಕೇಳ್ಕೊಂತ ಹೊಂಟೆ ಅಂದ್ರೆ ಸದ್ಯಕ್ಕೆ ಬಹಳ ಇದಾಗ್ತೈತಿ. ಆದ್ರೆ ಬಹುಶಃ ಅವ್ರ ಮನಸ್ಸಿನಾಗ ನಾ ಅದೇನಿ, ನನ್ನ ಮನಸ್ಸಿನಾಗ ಅವ್ರು ಅದಾರ. ಇಡೀ ನೀರಲ್ಕೇರಿಯ ಸಮಸ್ತ ಗುರಿ ಹಿರಿಯರು, ಶರಣ ಬಳಗದವರು, ಹಾಗೇನೆ ನಮ್ಮ ರವಿ ಮೆಲೋಡೀಸ್ ಬಹಳ ಚಂದ ಹಾಡ್ತಾರ. ಅದ್ರಾಗ ನಮ್ಮೂರಿನ ಮಲ್ಲಪ್ಪನೂ ಅದಾನ. ಜೊತೆಗೆ ಆ ಎಲ್ಲ ಗಾಯಕರಿಂದ ನಮ್ಮ ಈ ನಾಟಕದ ಕಲಾ ಬಳಗ, ಪಾತ್ರಗಳನ್ನು ಮಾಡ್ತಕ್ಕಂಥ ಕಲಾ ಬಳಗ, ಹಾಗೇನೆ ಪಾತ್ರಗಳನ್ನ ನಿರ್ವಹಿಸ್ತಕ್ಕಂಥ ಆ ನಾಯಕಿಯರಾಗಿರ್ಬೋದು, ಅವರಿಗೂ ಈ ನಾಟಕದಲ್ಲಿ ತುಂಬಾ ಆಸಕ್ತಿಯಿಂದ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಇಲ್ಲಿ ಮ್ಯಾನೇಜರ್ ಬಹಳ ಮಂದಿ ಅದಾರ, ಮಾಲಕರು ಅದಾರ, ನಮ್ಮ ಲಕ್ಷ್ಮಣ ಅವರು ಅದಾರ, ಇನ್ನು ಜೊತೆಗೆ ಸೊನ್ನದವ್ರು ಅದಾರ, ಬಾಳಣ್ಣವ್ರು ಅದಾರ, ಹಾಗೇನೆ ಗುದ್ಗಿಯವರು ಅದಾರ, ಜಂಗವಾಡವ್ರು ಅದಾರ, ಸಿಕ್ಕೇರಿ ಅವರು ಅದಾರ, ಮಜ್ಗಿಯವರು, ಪುರ್ಲಿಯವರು, ಹಾಗೇನೆ ಇನ್ನೂ ಅನೇಕ ಎಲ್ಲ ಮಹನೀಯರು ಇಲ್ಲಿ ಇದ್ದಿದ್ದಾರೆ ಅತಿಥಿಗಳಾಗಿ. ಹಾಗೇನೆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂತಹ ಯಾವತ್ತೂ ಪ್ರೇಕ್ಷಕರಾಗಿ ಬಂದಿರುವಂತಹ ಎಲ್ಲ ಶರಣ ಬಳಗದಲ್ಲಿ, ತಾಯಿಂದಿರಲ್ಲಿ, ಮುದ್ದು ಮಕ್ಕಳಲ್ಲಿ, ಛಾಯಾಗ್ರಾಹಕರಲ್ಲಿ, ಸಂಗೀತ ಬಳಗದಲ್ಲಿ ಸರ್ವರಲ್ಲಿಯೂ ಕೂಡ ನನ್ನ ಅನಂತ ಶರಣು ಶರಣಾರ್ಥಿಗಳು. ಇನ್ನು ನಾಟಕ ಯಾವಾಗ್ರಿ ಅಂದ್ರೇನ ಮತ್ತೆ ಇದಕ್ಕ ಇಷ್ಟು ಟೈಮ್ ಹೋತ, ನಾಟಕ ಯಾವಾಗ್ರಿ ಅಂದ್ರೆ? ಹಾ, ನಮ್ಮ ನಾಯ್ಕರವರು ಹೇಳಿದರು, ರಾಜಣ್ಣವ್ರು ಹೇಳಿದ್ರು, ಸಿದ್ದಣ್ಣವ್ರು ಹೇಳಿದ್ರು, ಎಲ್ಲರೂ ಹೇಳಿದ್ರು. ನಾಟಕ ಇರೋದು ಎದಕ್ಕಪ್ಪ ಅಂತ ಕೇಳಿದ್ರೆ ಮನಸ್ಸು ಪರಿವರ್ತನೆಗಾಗಿ ಅನ್ನುವಂಥ ಮಾತನ್ನ ಹೇಳಿದರು. ಸತ್ಯ. ನಿಮಗ ಹಿಂದೊಂದು ಸ್ವಲ್ಪ ಗದ್ದಲ ಕಡಿಮೆ ಮಾಡಿದ್ರೆ ಹೇಳ್ಬಿಡ್ತೀನಿ. ನೀವು ಗದ್ದಲ ಭಾಳ ಹಾಕಿದ್ರೆ ನಾ ಮುಂದುವರಿಸ್ತೀನಿ ಬೆಳತನಕನು. ಮತ್ತೆ ನಾನು ಮಾತು ತಿಳಿಬೇಕಲ್ಲ ನಿಮ್ಗೆ. ಅದಕ್ಕೆ ಜೀವನ ಪರಿವರ್ತನೆ, ಒಂದು ನಾಟಕ ಮನುಷ್ಯನನ್ನ ಯಾವ ರೀತಿಯಾಗಿ ಪರಿವರ್ತನೆ ಮಾಡ್ತೈತಿ ಅನ್ನುವುದಕ್ಕೆ ಗಾಂಧಿ ಉದಾಹರಣೆಯನ್ನ ಕೊಟ್ಟರು ರಾಜಣ್ಣವರು. ನಾನು ಒಂದು ಜ್ವಲಂತವಾಗಿರುವಂತಹ ನಿದರ್ಶನವನ್ನು ಹೇಳ್ತೀನಿ. ನಾಟಕದೊಳಗ ಪ್ರಖ್ಯಾತಿಯಾಗಿರ್ತಕ್ಕಂತಹ ಒಬ್ಬ ಪುಣ್ಯಾತ್ಮರು, ಅವ್ರು ಯಾರಪ್ಪ ಅಂತಂದ್ರೆ ಏಣಿಗಿ ಬಾಳಪ್ಪನವರು ಅಂತ. ಹೆಸರು ಕೇಳಿರಿ, ಏಣಿಗಿ ಬಾಳಪ್ಪನವರು. ಹೌದು, ಅದ್ಭುತ. ಅಂತಹ ಪ್ರತಿಭೆಗಳು ಈ ಊರೊಳಗದಾರ, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಏಣಗಿ ಬಾಳಪ್ಪನವರು ಜಗಜ್ಯೋತಿ ಬಸವೇಶ್ವರರ ನಾಟಕವನ್ನ ಆಡ್ತಾ ಇದ್ರು. ಬಸವೇಶ್ವರನ ಪಾತ್ರವನ್ನ ಮಾಡಿದ್ರೆ ಸಾಕ್ಷಾತ್ ಬಸವಣ್ಣನೋ ಬಂದಾನ ಅನ್ನುವಂತಹ ಅದರಲ್ಲಿ ಪರಕಾಯ ಪ್ರವೇಶವನ್ನ ಮಾಡ್ತಾ ಇದ್ರು. ಆ ನಾಟಕ ನೋಡಕ್ಕೆ ಯಾರು ಕುಂತಿದ್ರು ಅಂತ ಕೇಳಿದ್ರೆ ಎದುರುಗಡೆ ಧಾರವಾಡ ಮೃತ್ಯುಂಜಯಪ್ಪಗಳು, ನಾಗನೂರ ಶಿವಬಸವ ಸ್ವಾಮಿಗಳವರು, ಇಲ್ಲೇ ಗುಳೇದಗುಡ್ಡದ ನೀಲಕಂಠ ಸ್ವಾಮಿಗಳವರು, ಧಾರವಾಡ ಮಾಂತಪ್ಪಗಳವರು, ಇಂತಿಂತ ಮಹಾತ್ಮರು ಮಹನೀಯರು ನಾಟಕ ನೋಡಕ್ ಕುಂತಿದ್ರಂತ. ಏಣಗಿ ಬಾಳಪ್ಪನವರು ಬಸವಣ್ಣನವರ ಪಾತ್ರವನ್ನ ಮಾಡಿ ಬಿಜ್ಜಳ ರಾಜ್ಯನ ಒಂದು ಸಂಘರ್ಷಕ್ಕ ನಾನು ಒಳಗಾಗುವುದು ಬ್ಯಾಡಪ್ಪ, ಜಾತಿ ಸಂಘರ್ಷಕ್ಕೂ ನಾವು ಒಳಗಾಗುವುದು ಬೇಡ, ಪ್ರಾಮಾಣಿಕತನಕ್ಕೆ ಬೆಲೆ ಇಲ್ಲ ಅಂತ ತಿಳಿದ ಮ್ಯಾಲ ತಮ್ಮ ಅಧಿಕಾರದ ಕಿರೀಟವನ್ನ ಆ ಬಿಜ್ಜಳನಿಗೆ ಒಪ್ಪಿಸ್ತಾರ. ಇದು ಬೇಡ ನನಗ, ಅಧಿಕಾರ ಬೇಡ, ಎಲ್ಲವನ್ನ ತ್ಯಾಗ ಮಾಡಿ ಶರಣರ ನನಗ ಬೇಕು, ಶರಣರ ಬಳಗವೇ ನನಗ ಎಲ್ಲ ಬಂಧು ಬಳಗ ಅಂತ ತಿಳ್ಕೊಂಡು ಆ ಪಾತ್ರದೊಳಗ ತಮ್ಮ ಕಿರೀಟವನ್ನ ತೆಗೆದು ಅಲ್ಲಿ ಮುಂದೆ ಇಡ್ತಾರ. ಇಡುವಂತಹ ಸನ್ನಿವೇಶವನ್ನ ಅಲ್ಲಿ ಮೃತ್ಯುಂಜಯಪ್ಪಗಳು, ಮಹಂತಪ್ಪಗಳು ಅವರೆಲ್ಲರೂ ನೋಡಿದ್ರಲ್ಲ, ಅವರ ಮನಸ್ಸಿಗೆ ಪರಿಣಾಮ ಹೇಗಾತಪ್ಪ ಅಂತಂದ್ರೆ, ಮೃತ್ಯುಂಜಯಪ್ಪಗಳು ಅತ್ಕೊಂತ ಬಂದ್ಬಿಟ್ರಂತ ಓಡಿ ಸ್ಟೇಜ್ಗೆ, ಯಪ್ಪ ಬಸವ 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 ಬಸವ, ನೀನಿಲ್ಲದ ಕಲ್ಯಾಣ ಕತ್ತಲೆ ಇದ್ದಂತ, ನೀನಿಲ್ಲದ ಕಲ್ಯಾಣ ನರಕ ಇದ್ದಂಗ, ನೀನು ಬಿಟ್ಟು ಹೋಗಬೇಡ ಯಪ್ಪ ಅಂತ ತಿಳ್ಕೊಂಡು ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ರಂತ. ವೇದಿಕೆ ಒಳಗ ಏಣಗಿ ಬಾಳಪ್ಪ ಪಾತ್ರ ಹಾಕ್ಯಾನ, ಆದ್ರ ಪಾತ್ರ ಏಣಗಿ ಬಾಳಪ್ಪ ಇರಬಹುದು, ಅದರೊಳಗೆ ಪರಕಾಯ ಪ್ರವೇಶ ಮಾಡಿದಂಥವ್ರು ಸಾಕ್ಷಾತ್ ಬಸವಣ್ಣನ ಅನ್ನುವಂತಹ ಭಾವವನ್ನ ಮೃತ್ಯುಂಜಯ ಅಪ್ಪಗಳು ತಿಳ್ಕೊಂಡು ಸಾಷ್ಟಾಂಗ ಹಾಕ್ತಾರಂತಂದ್ರ ಎಂತಹ ಪರಿವರ್ತನೆಯನ್ನು ತರ್ತೈತಿ ಒಂದು ನಾಟಕ ಅನ್ನುವುದನ್ನು ನಾವು ವಿಚಾರ ಮಾಡಬೇಕು.
ಆ ಎಣಿಗೆ ಬಾಳಪ್ಪನವ್ರು ಸಮಾಧಾನ ಮಾಡ್ಬೇಕಾರ ಸಾಕ್ ಸಾಕಾಗಿ ಹೋತಂತ. ಬುದ್ಧಿ ನಾ ಎಣಿಗೆ ಬಾಳಪ್ರಿ, ಬಸವಣ್ಣ ಅಲ್ಲ ಬಸವಣ್ಣ ಅಲ್ಲ ಅಂತ ಹೇಳಿದ್ರು ಕೂಡ ಅವ್ರು ಬಿಡ್ಲಿಲ್ಲ, ನಮಸ್ಕಾರ ಮಾಡಿದ್ರಂತ. ಮುಂದ ನಾಟಕ ಮುಗೀತು, ಬೆಳಗಾತು. ಮತ್ತೆ ಎರಡನೇ ದಿನ ನಾಟಕ ಚಲೋ, ಕಂಪ್ನಿ ನಾಟಕ ಅದು. ಎರಡನೇ ದಿನ ಚಲೋ ಆಗ್ಬೇಕಾದ್ರ ಸಾಯಂಕಾಲ 2 ಶೋ ಇದ್ವಂತ, 6ರಿಂದ 9, 9:30ರಿಂದ 12ರ ತನಕ 2 ಶೋ ಇದ್ವಲ್ಲ. ಸಾಯಂಕಾಲ 6 ಶೋ ಚಲೋ ಆಗ್ಬೇಕಾಗಿತ್ತು. ಅದಕ್ಕಿಂತ ಪೂರ್ವದಲ್ಲಿ ಆ ಎಣಗಿ ಬಾಳಪ್ಪನವರು ಏನು ಬಸವಣ್ಣನ ಪಾತ್ರ ಹಾಕಿದ್ರಲ್ಲ, ಮರುದಿನ ಸಾಯಂಕಾಲ ಅಲ್ಲೇ ಮಿರ್ಚಿ ಬಜ್ಜಿ ಅಂಗಡಿ ಇತ್ತಂತ್ರಿ. ಇಲ್ಲಿ ನಾಟಕ ಸ್ಟೇಜ್ ಮಗ್ಗಲಾಗ ಮಿರ್ಚಿ ಬಜ್ಜಿ ಅಂಗಡಿ ಇತ್ತಂತ. ಸಾಯಂಕಾಲ 5 ಗಂಟೆ ಸುಮಾರು, 5, 5:30 ಸುಮಾರು, ಹೆಂಗಾದ್ರೂ 6ಕ್ಕೆ ಚಲೋ ಆಕತಿ, ಸಾಯಂಕಾಲದೊಂದಿಷ್ಟು ಏನಾದ್ರೂ ಫಳಾರ ಮಾಡ್ಬೇಕಂತ ತಿಳ್ಕೊಂಡು ಮಿರ್ಚಿ ಬಜ್ಜಿ ತಿನ್ಕೊಂತ ಕೂತಿದ್ರಂತ ಹೊರಗ ಅಂಗಡಿಯಾಗ. ಮುಂದ ಅಂಗಡಿ ಒಂದ್ ಮಿರ್ಚಿ ಬಜ್ಜಿ ತಿನ್ನುವಾಗ ಏನಾಯ್ತು, ಶಾಲಾ ಬಿಟ್ಟ ಮಕ್ಕಳು ಮನೆಗೆ ಹೋಗ್ತಾ ಇದ್ರು. ಅವರು ನೋಡಿದ್ರು, ನಿನ್ನೆ ದಿವಸ ನಾಟಕ ನೋಡಕ್ ಅವರು ಬಂದಿದ್ರು, ಶಾಲಾ ಮಕ್ಕಳು ಬಂದಿದ್ರು ನಾಟಕ ನೋಡಕ. ಅವತ್ತ ಬಸವಣ್ಣನ ಪಾತ್ರವನ್ನು ಮಾಡಿದ ಎಣಿಗೆ ಬಾಳಪ್ಪನವ್ರನ್ನೇನ್ ನೋಡಿದ್ರಲ್ಲ ಮಕ್ಕಳೆಲ್ಲ, ಶ್ರೀಗಳ ಜೊತೆಗೆ ಅವರು ನೋಡಿದ್ರು. ಈ ಮಿರ್ಚಿ ತಿನ್ನುವಂತ ಬಾಳಪ್ಪನವ್ರನ್ನ ನೋಡಿದ್ರಂತ. ನೋಡಿ ಏನ್ ಅನ್ಬೇಕು, ಅಯ್ಯೋ ಬಸವಣ್ಣವರು ಮಿರ್ಚಿ ತಿನ್ನಾಕ್ ಬಂದಾರ ಹೋಟೆಲ್ನಾಗ ಅಂದ್ರಂತ ಅವ್ರ ಮಕ್ಕಳು. ಬಸವಣ್ಣನವ್ರು ಹೋಟೆಲ್ನಾಗ ಮಿರ್ಚಿ ಬಜ್ಜಿ ತಿನ್ನಾಕ್ ಬಂದಾರ ಅಂದ್ರಾಗ ಆ ಶಬ್ದ ಬಾಳಪ್ಪನವ್ರ ಕಿವಿಗೆ ಬಿತ್ತು. ಬಿದ್ದಾಗ ಮನಸ್ಸಿಗೆ ನಾಚಿಕೆ ಆತಂತ, ಹೇಸಿಗೆ ಅನಿಸ್ತಂತ ಮನಸ್ಸಿಗೆ. ಅವರಿಗೆ ನಾಚಿಕೆ ಬಂತು ಮನಸ್ಸಿಗೆ. ಒಬ್ಬ ನಾನು ಬಸವಣ್ಣನ ಪಾತ್ರ ಹಾಕಿ ಮೃತ್ಯುಂಜಯಪ್ಪಗಳ ಕಡೆಯಿಂದ ನಮಸ್ಕಾರ ಮಾಡಿಸಿಕೊಂಡಂತಹ ವ್ಯಕ್ತಿ ಇಲ್ಲಿ ಬಸವಣ್ಣನ ಕೇವಲ ಪಾತ್ರಕ್ಕಷ್ಟನ ಬಸವಣ್ಣನಾದೇನೆ ವಿನಃ ಜೀವನದ ನಡೆನುಡಿಯೊಳಗ ಬಸವಣ್ಣನ ಆಗ್ಲಿಲ್ಲಲ್ಲ. ಇನ್ನ ಮ್ಯಾಲಿಂದ ನಾನು ಪ್ರಮಾಣ ಮಾಡ್ತೀನಿ, ನಾನು ನಿಜವಾಗಲೂ ಆಣಿ ಮಾಡ್ತೀನಿ, ಶಪಥ ಮಾಡ್ತೀನಿ, ಇನ್ನ ಮೇಲಿಂದ ಚಾದ ಅಂಗಡಿಯೊಳಗ ಚಾ ಕುಡಿಯಂಗಿಲ್ಲ, ಹೋಟೆಲ್ಗೆ ಹೋಗಿ ಏನೂ ತಿನ್ನಂಗಿಲ್ಲ, ಆಚಾರ ವಿಚಾರದಿಂದ ನಾನು ನಡ್ಕೊಂಡು ಬಸವಣ್ಣನವರ ಪಾತ್ರಕ್ಕ ನಾನು ಜೀವಕಳೆಯನ್ನ ತುಂಬ್ತೀನಿ ಅನ್ನುವ ಶಪಥವನ್ನ ಮಾಡಿ ಅವತ್ತಿನಿಂದ ಅವರು ಆಚಾರವಂತರಾಗಿ ನಡ್ಕೊಂಡ್ರಂತ ಜೀವನದೊಳಗೆ. ಇದು ಪರಿವರ್ತನೆ ಅಂದ್ರೆ ಇದು. ಇದು ಸಂಬಂಧಗಳಲ್ಲಿ ಎಲ್ಲರೂ ಕೂಡಬೇಕು. ನೆವ ಇದು ಮದುವೆ ಒಂದು ನೆಪ, ಆದ್ರೆ ಬಂಧು ಬಳಗದವರೆಲ್ಲ ಕೂಡುವುದೇ ಅದಕ್ಕೆ ಮುಖ್ಯ ಗುರಿಯಾಗಿರ್ತದೆ. ಹಂಗ ನಾಟಕ ಆಡುವುದು ಒಂದು ನೆಪ. ನಮ್ಮ ನಿಮ್ಮೆಲ್ಲರೂ ಕೂಡಿಕೊಂಡು ನಾವು ನೀವು ಬೇರೆ ಯಾರು ಅಲ್ಲ, ನಾವೆಲ್ಲ ಒಂದ ಅನ್ನುವ ಉದ್ದೇಶದಿಂದ ಒಂದು ಸಾಮರಸ್ಯದಿಂದ ಮಾಡತಕ್ಕಂಥ ಒಂದು ಈ ಕ್ರಿಯಾ ಏನೈತಲ್ಲ, ಇದು ನಾಟಕದಿಂದ ಆಗುವಂತ ಪರಿವರ್ತನೆ. ಇಂತಹ ಪರಿವರ್ತನೆ ಈ ಊರೊಳಗಾಗ್ಲಿ. ಈ ನಾಟಕಕ್ಕೆ ನಾನು ಒಂದು ತಿಂಗಳ ಪ್ರವಚನ ಬಸವೇಶ್ವರ ದೇವಸ್ಥಾನದೊಳಗ ಇಡೀ ಊರ ಎಲ್ಲ ಗುರಿಯರು ಎಲ್ಲರೂ ಸೇರಿಕೊಂಡು ನಡೆಸಿಕೊಟ್ರು, ಮಾಡಿದೆ. ಆದ್ರೆ ನಿನ್ನೆ ಊರಿಗೆ ಹೋಗ್ಬೇಕಾಗಿತ್ತು. ನಮ್ಮ ಎಲ್ಲರೂ ಶ್ರೀಶೈಲಪ್ಪಣ್ಣ, ಬಸಣ್ಣ, ನಮ್ಮ ಪ್ರತಿಯೊಬ್ಬರು ನಿಂಗಣ್ಣ ಎಲ್ಲರೂ ಕೂಡ್ಕೊಂಡು ನಾಟಕ ಹೋದ ವರ್ಷನೂ ನೀವು ಈ ಕಾರ್ಯಕ್ರಮದ ಭಾಗಿಯಾಗಿರಪ್ಪ, ಈ ವರ್ಷನೂ ಈ ಕಾರ್ಯಕ್ರಮದೊಳಗೆ ಇರಬೇಕನ್ನುವಂತ ಮಾತನ್ನ ಕೇಳಿಕೊಂಡಾಗ ಆಗ್ಲಿ ಅಂತ ಇದ್ದೆ.
ನೀವೆಲ್ಲರೂ ಈಗ ಮಾತು ಕೇಳೋದಕ್ಕಿಂತ ನಾಟಕ ನೋಡುವ ಹುಮ್ಮಸ್ಸದೊಳಗದಿರಿ. ಒಳ್ಳೆಯ ಸಂಗೀತ ಬಳಗದ, ಒಳ್ಳೆಯ ಕಲಾ ಬಳಗದ. ಅಲ್ಲಿ ಮಂಗಲ ಮಂದಿರದೊಳಗ ನಮ್ಮ ವಾಸ್ತವ್ಯ, ನಮ್ಮ ಪಾತ್ರಧಾರಿಗಳೇನದಾರ, ಕಲಾಕಾರ ಏನದಾರ, ಕಲಾವಂತರು ಬಹಳ ಚಂದ ಅಚ್ಚುಕಟ್ಟಾಗಿ ಕಲ್ತಾರ. ಅದಕ್ಕ ಪರಸಾಪ್ ಮಾಸ್ತರ ಮತ್ತು ಇನ್ನುಳಿದ ಸಂಗೀತ ಬಳಗ ಬಹಳ ಚಂದ ಟ್ರೈನಿಂಗ್ ಕೊಟ್ಟು ಅವ್ರಿಗೆಲ್ಲರನ್ನು ತಯಾರು ಮಾಡ್ಯಾರ. ಅಂತಹ ನಾಟಕವನ್ನು ನೋಡಬೇಕು. ನಮ್ಮ ಜೀವನದಲ್ಲಿ ನಾವೇನಾದ್ರೂ ಪರಿವರ್ತನೆ ಮಾಡಬೇಕು. ಯಾರೋ ಒಬ್ರು ಸತ್ಯ ಹರಿಶ್ಚಂದ್ರನ ಪಾಠ ಹೇಳಿದ್ರಂತ ಮಾಸ್ತರ ಶಾಲೆಯೊಳಗ, ಹೇಳಿ ಕೇಳಿದ್ರಂತ. ಸತ್ಯ ಹರಿಶ್ಚಂದ್ರನ ಪಾಠ ಹೇಳಿದ ಮೇಲೆ ಈ ಪಾಠ ಕೇಳಿದ್ರಲ್ಲ ಏನ್ ಅನಿಸ್ತೈತಿ ನಿಮಗ ಅಂತ ಕೇಳಿದ್ರಂತ. ಅವಾಗ ಹುಡುಗಿ ಎದ್ ನಿಂತ ಹೇಳಿದಂತ, ಸರ್ ಸತ್ಯ ಹರಿಶ್ಚಂದ್ರನ ಪಾಠ ಕೇಳಿದ ಮೇಲೆ ಸತ್ಯ ಹೇಳಿದ್ರ ಸುಡುಗಾಡ ಕಾಯ್ಬೇಕಂತೈತ್ರಿ, ಅದಕ್ಕೆ ಮಾಡಬಾರ್ದು ಅಂದಂತ ಪುಣ್ಯಾತ್ಮ. ಇಂಥವ್ರು ಇರ್ತಾರ. ಅದಕ್ಕೆ ಹಂಗ ಆಗಬಾರದು. ಜೀವನದೊಳಗೆ ಒಳ್ಳೆಯದನ್ನ ಕಲಿಬೇಕು, ಒಳ್ಳೆಯದನ್ನ ಪಾಲಿಸ್ಬೇಕು. ಕೊನೆಯದಾಗಿ ನಿಮ್ಮೆಲ್ಲರಿಗೂ ಈಗ ನೀವು ಅಗದಿ ನಗಾಕ ಹೊಳೆಯ ಒಂದು ನಗೆಯ ಕಡಲಿನೊಳಗನ ತೇಲ್ಕೊಂತ ಹೋಗ್ತೀರಿ ಅಂತದೊಂದು ನಡೀತದ. ಆದ್ರೂ ನಾಟಕ ಅಂದ ತಕ್ಷಣ ನೆನಪಾತ್ ನನಗೆ. ಒಂದ್ ಊರಾಗ ನಾಟಕ ಹಾಕಿದ್ನಂತ ಒಂದ್ ಹುಡುಗ ಅಳಿಯ ಏನ್ ಮಾಡ್ದ, ಹೊಸದಾಗಿ ಮದುವೆ ಆಗಿದ್ದ ಅವನು. ಏನು ಹುರುಪ್ಲಿಂದ ಅತ್ತಿ ಒಂದು ಪತ್ರ ಹಾಕಿದ, ಮಾವಗೊಂದು ಪತ್ರ ಹಾಕಿದ, ಅಳಿಯಾಗ ಒಂದು ಪತ್ರ ಹಾಕಿದ, ಮಾವನ ಗೆಳೆಯ ಒಂದು ಪತ್ರ ಹಾಕಿದ, ಆ ಅತ್ತಿ ಗೆಳತಿಗೆ ಒಂದು ಪತ್ರ ಹಾಕಿದ. ಏನ್ ಪತ್ರ ಹಾಕಿದಂತಂದ್ರ, ನಾನು ಇಡೀ ನಾಟಕ ತುಂಬಾ ನಾನೇ ಇರ್ತೇನಿ, ನನ್ನಿಂದನ ನಾಟಕ ಎಲ್ಲರೂ ಬರ್ಬೇಕಂತ ಪತ್ರ ಹಾಕಿದಂತ ಎಲ್ಲರಿಗೆ ಅವ. ಅವಾಗ ಪತ್ರ ಇದ್ವು, ಈಗ ಹಲೋ ಅಂತಾರೆ ಈಗ. ಈಗಿದ್ದು ಬೇರೆ, ಅವಾಗ ಹಂಗ ಹಾಕಿದ್ದವ ಪತ್ರನ. ಇರ್ಲಿ, ಏನ ಅತ್ತಿಗೆ ಅಳಿಯ ಹೇಳ್ತಾರಲ್ಲ, ಅತ್ತಿ ಎಳೆಯ ಜೀವ ಕತ್ತಿ ಕರಿಕಿಗೆ ಜೀವ ಹಿತ್ತಲಕ ಜೀವ ಹಳೆಗೊಡ್ಡ ಅಂದಂಗ ಅಳಿಯನ ಮೇಲೆ ಬಹಳ ಪ್ರೇಮ. ಅತ್ತಿ ಎರಡು ತೊಲಿ ಉಂಗುರ ಮಾಡಿಸಿದ್ಲು, ಮಾವ ಒಂದ್ ಬ್ರಾಸ್ಲೆಟ್ ಮಾಡಿಸಿದ, ಅಳಿಯ ಮತ್ತೊಂದು ತಗೊಂಡ ವಾಚನ. ಏನ ಆಯರಿನ ಮ್ಯಾಗ ಆಯರ್ ಅವ್ರ ಕುಟಾಗ ಬಂದಂತವ್ರ ಆಯರ್ ತಗೊಂಡು ಚಕ್ಕಡಿ ಹುಡ್ಕೊಂಡು ಟ್ರ್ಯಾಕ್ಟರ್ ತಗೊಂಡು ಮಂದಿ ಕರ್ಕೊಂಡು ನಾಟಕಕ್ಕೆ ಬಂದ್ರಂತ. ನಾಂದಿ ಚಲೋ ಬಾತು, ನಮ್ಮ ಅಳಿಯ ಬರ್ತಾನ ನೋಡು ಹೆಂಗದನ. ಅತ್ತಿ ಮಂದಿಗೆ ಹೇಳಕ್ಕೆ ಹೇಳಕ್ಕೆ ಎಲ್ಲರಿಗೇನು ಏನ ಹೇಳಕ್ ಒಲ್ಲೆ ಅದನ್ನ. ಚಲೋ ಆತ್ ನಾಟಕ, ಒಂದು ಸನ್ನಿವೇಶ ಮುಗೀತು, ಅಳಿಯ ಬರ್ಲಿಲ್ರಿ ನಾಟಕನ್ಯಾಗ. ಮತ್ತ ಮನಸ್ಸಿಗೆ ತಮಗ್ ತಾವ ಸಮಾಧಾನ ಮಾಡಿಕೊಂಡ್ರು, ಇಲ್ಲ ಎರಡನೇ ಸನ್ನಿವೇಶದಾಗ ಇದ್ರು ಇರ್ಬೋದು, ಗ್ಯಾರಂಟಿ ಬರ್ತಾನವ ಅಂತೇಳಿ. ಅದ್ರಂಗ ನಾಲ್ಕು ಹೋದ್ರಿ ಸನ್ನಿವೇಶ, ಒಂದ್ರಾಗೂ ಬರ್ಲಿಲ್ಲ ಅಳಿಯ. ಆದ್ರ ಐದನೇ ಸನ್ನಿವೇಶಕ್ಕ ನಮ್ಮ ಅಳಿಯನಿಗೆ ಎರಡು ತೊಲಿ ಉಂಗ್ರ ಬ್ರಾಸ್ಲೇಟು ಆಯಾರ್ ಹಾಕೇ ಬಿಟ್ರು, ಪಾತ್ರನ ಬಂದಿಲ್ಲ. ಆಗಲೇ ಬೆಳಗುಂಜಲ್ಲಿ ಮಧ್ಯಾಹ್ನ 2, ರಾತ್ರಿ 2, 2:30 3 ಗಂಟೆ ಆಗೈತಿ, ಒಮ್ಮೆ ಬರುವಲ್ಲ. ಇವನಾರ ಪತ್ರ ಹಾಕ್ಯಾನ, ಇಡೀ ನಾಟಕ ತುಂಬಾ ನನ್ನಿಂದ ನಾಟಕ ನಡೀತೈತಿ ಅಂತ ಪತ್ರ ಹಾಕ್ಯಾನ ಇವ ಪುಣ್ಯಾತ್ಮ. ಏನ ಕಾದ್ರು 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 ಕೊನೆ ಬೆಳಗ್ 4 ಹರಿತ್ರಿ, ಇನ್ನೇನ್ ಚುಮ್ಮು ಚುಮ್ಮು ಆಗೋದ್ರೊಳಗಿತ್ತು, ಒಮ್ಮೆ ಬರ್ಲೇ ಇಲ್ಲ ಇವ ಪಾತ್ರದೊಳಗ. ಆಯಾರ್ನು ಹೋಗಿಬಿಟ್ಟಿತ್ತು, ಶಿಟ್ಟು ಹತ್ತಿತ್ರ ಅವ್ರಿಗೆ ಅತ್ತಿ ಮಾವಗ. ಎದ್ ನಿಂತವ್ರ ಅಳಿಯನ್ನ ಕೇಳೇ ಬಿಟ್ರು, ಮೈಕ್ ತಗೊಂಡು ಇಸ್ಕೊಂಡು ಬಂದಿಲ್ಲ. ಏನೋ ಅಳಿಯ ನಮಗ ಉದ್ದುದ್ದ ಪತ್ರ ಬರ್ದಿ ನೀನು, ಎಲ್ಲರಿಗೆ ಬರೆದು ಬಿಟ್ಟಿದಿ, ಇಡೀ ನಾಟಕ ತುಂಬ ನಾನಾ ಅದೀನಿ, ನನ್ನಿಂದ ನಾಟಕ ಅಂತ ಹೇಳಿ ಬರ್ದಿರಿ, ನಾವು ಅದಕ್ಕೆ ಬಂದೇವಿ, ಒಂದು ಸನ್ನಿವೇಶದಾಗರ ಬರ್ಲಿಲ್ಲಲ್ಲ, ಏನು ಹುಡುಗಾಟಿಗೆ ಹೆಚ್ಚು ಏನೋ ಅಂದ್ರು. ಅವಾಗ ಅವ ಅಳಿಯ ಅನ್ನಂತ, ಇಲ್ರಿ ಅತ್ತಿಯರ ಮಾವರ, ಇಡೀ ನಾಟಕ ನನ್ನಿಂದ ಐತ್ರಿ, ನಾನಾ ನಾಟಕ ತುಂಬ ಅದನ್ರಿ, ನನ್ನಿಂದ ನಾಟಕ ನಡ್ದೈತ್ರಿ ಅಂದವ. ಏಯ್ ನಮ್ ಕಣ್ಣದವು ಕುರುಡ್ರಲ್ಲ, ನಾವು ನೋಡ್ಕೊಂತನ ಅದೇವಿ, ಒಂದು ಸನ್ನಿವೇಶದಾಗೂ ಬಂದಿಲ್ಲ ನೀನು, ಏನಿದು ಆಟ ಅಂದ್ರಂತವ್ರು ಬೆದರಿಸಿ. ಇಲ್ರಿ ನಿಜವಾಗ್ಲೂ ನಾಟಕ ನನ್ನಿಂದನ ಐತ ಅಂದಂತವ, ನಾಟಕ ತುಂಬ ನಾನ ಅದೀನಿ, ಹೆಂಗದಿ ಅದನ್ನ ತೋರ್ಸಂದ್ರಂತ. ಇಲ್ಲ ಪಡೆದೆ ಎಳೆದು ಜಗ್ಗದು ಹಾಕೋದು ಮಾಡ್ತೀನಲ್ಲ ನಾನಾ ರೀ ಮಾವರ ಅಂತ ಹೇಳವ. ಅವಾಗವ ಪಡೆದೆ ಜಗ್ಗೋದು ಎಳದು ಏರ್ಸೋದು ಮಾಡ್ತೀನಲ್ಲ ನಾನ ಅನ್ನಂತವ. ಹಂಗಿದ್ದಂಗ ಜೀವನದೊಳಗ ಇರ್ಲಿ. ನಾನು ಹೇಳೋದಿಷ್ಟೇ, ಒಟ್ಟಿನಲ್ಲಿ ನಾಟಕ ಯಶಸ್ವಾಗಲಿ, ನೀವೆಲ್ಲ ಬರಬೇಕು. ಎಷ್ಟು ಕಷ್ಟಪಟ್ಟು ಕಲ್ತಾರ ನಾಟಕವನ್ನ, ನೋಡಾಕ ಬರಬೇಕು, ನೋಡಿ ಖುಷಿ ಪಡಬೇಕು, ಆನಂದ ಪಡಬೇಕು. ಬಹಳ ಚಂದ ಪಾತ್ರಗಳನ್ನ ಆಗಲಿ, ನಾಟಕ ಸಂಗೀತನೂ ಬಹಳ ಚಂದ ಐತಿ. ಅವ್ರ ವೈಯಕ್ತಿಕ ಹೆಸರು ಗೊತ್ತಿಲ್ಲ, ಆದ್ರೂ ಮೆಲೋಡಿ ಅದ ಹೆಸರಿಗೆ ತಕ್ಕಂಗ ಐತಿ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ, ಕಾರ್ಯಕ್ರಮ ಎಲ್ಲ ಅತಿಥಿಗಳು, ಎಲ್ಲ ಮಹೋದಯರು, ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ನಾಟಕ ಯಶಸ್ವಿಯಾಗಲಿ, ಆ ಕವಿ ಬರೆದಿರುವಂತ ಭಾವ ಸಾರ್ಥಕವಾಗಲಿ. ಜೊತೆಯಲ್ಲಿ ಇದು ಶ್ರೀಮಂತರ ದರ್ಪಕ್ಕೆ ಸಿಡಿದೆದ್ದ ಬಡವ, ಎಷ್ಟು ಚಂದ ಐತ್ ನೋಡ್ರಿ ಅರ್ಥ. ಅರ್ಥಾರ್ಥ ಮನೆಯ ಜ್ಯೋತಿ ಮಸಣದ ಪಾಲಾಯ್ತು. ಇವತ್ತಿನ ಜಗಮಾನದೊಳಗ ನಡೆಯುವಂತಹ ಘಟನೆಗಳನ್ನೇ ಆಧರಿಸಿ ನಾಟಕವನ್ನಾಗಿ ಬರದಾನ ಕವಿ, ನಾಟಕ ಬರದಾನ. ಇದರ ಮೂಲ ಅರ್ಥ ನಾವು ತಿಳ್ಕೊಳ್ಬೇಕು. ಮನುಷ್ಯ ತಿಳಿದು ನಡೆಯೋ, ಇನ್ನೊಬ್ಬರನ್ನ ತುಳಿದು ನಡಿಬೇಡ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ತಿಳಿದು ನಡ್ಕೋ, ಆದ್ರೆ ತುಳಿದು ಬದುಕಬೇಡ ಜೀವನದೊಳಗ. ಅಷ್ಟೇ ಅಲ್ಲ, ಬೆಳೆಸುವುದನ್ನ ಕಲಿ, ಕೇವಲ ಬಳಸಿಕೊಳ್ಳುವುದನ್ನ ಮಾತ್ರ ಮಾಡಕ್ ಹೋಗಬೇಡ. ನಾವು ಬಳಸಿಕೊಂಡಷ್ಟು ಬೆಳೆಸಾಕ ಪ್ರಯತ್ನ ಪಡಬೇಕು, ಅಂದ್ರೆ ಅದಕ್ಕೊಂದು ಸಾರ್ಥಕತೆ ಬರ್ತೈತೆ ಅನ್ನುವುದನ್ನ ಈ ಕಲಿಯುಗದೊಳಗ ನಾಟಕ ಮುಖಾಂತರವಾಗಿ ತಿಳ್ಕೊಳ್ಳೋಣ. ಒಳ್ಳೆಯದನ್ನ ಸ್ವೀಕಾರ ಮಾಡ್ರಿ, ಕೆಟ್ಟದ್ದನ್ನ ಅದ್ರ ಪಾಡಿಗೆ ಅದನ್ನ ಕೈ ಬಿಟ್ಟು ಬಿಡ್ರಿ. ನಾವು ಬೇಡ ಅಂದ್ರೆ ಅದ್ಯಾಕೆ ಬರ್ತೈತೆ ನಮ್ಮಂತ್ಯಕ್ಕ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಿ, ಕವಿಗಳು ಶ್ರೀಶೈಲಪ್ಪನವ್ರು ಬರೆದ ನಾಟಕ ಮತ್ತೆ ಆಡಿಸಿರನ್ ಸನ್ನೆದ್ರಾಗ ಆಗ್ಲಿ, ಅವ್ರು ಬರೆದ ನಾಟಕನ ಸನ್ನೆದ್ರಾಗ ಆಡಿಸುವಂಗ ಆಗ್ಲಿ ಅನ್ನುವಂಥ ಮಾತನ್ನ ಮತ್ತೊಮ್ಮೆ ನಾವಿಲ್ಲಿ ಆಶಯ ಮಾಡ್ತಾ, ಒಟ್ಟಿನಲ್ಲಿ ನೀರ್ಲ್ಕೇರಿ ಸುತ್ತಮುತ್ತಲ ಹಳ್ಳಿ ಎಲ್ಲ ಸದ್ಭಕ್ತರು, ನಮ್ಮ ಅತಿಥಿ ಮಹೋದಯರು ಎಲ್ಲರೂ ಬಂದಾರಲ್ಲ, ಎಲ್ಲರ ಶುಭಾಶಯ ಈ ನಾಟಕದ ಮೇಲೆ ಇರಲಿ. ನಾಟಕ ಯಶಸ್ವಿ ಆಗಲಿ, ನಿಮ್ಮೆಲ್ಲರಿಗ ಕೀರ್ತಿ ವಿಜಯಗಳನ್ನು ತಂದುಕೊಡ್ಲಿ. ಸದ್ಗುರು ಬಸವೇಶ್ವರ, ಬಸವಾದಿ ಶಿವಶರಣರು, ಸದ್ಗುರುಗಳು ಬುದಿಸ್ವಾಮಿ, ಕುಮಾರೇಶ, ಹಾನಗಲ್ ಕುಮಾರೇಶ ಎಲ್ಲರೂ ಕೂಡ ಆಶೀರ್ವಾದ ಮಾಡಲಿ. ಆ ರಂಗದೇವತೆಯನ್ನು ಕೂಡ ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡಲಿ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಹಾರೈಸಿ, ನನ್ನನ್ನು ಪ್ರೀತಿಯಿಂದ ಕರ್ಕೊಂಡು ಬಂದೆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕೊಟ್ಟು ಪ್ರೀತಿಯಿಂದ ನನ್ನ ಕಡೆಯಿಂದ ನಾಲ್ಕು ಮಾತು ಕೇಳಿದ್ರಿ. ಈ ಕಾರ್ಯಕ್ರಮದ ಜೊತೆಗೆ ಭಾಗಿಯಾಗಲಿಕ್ಕೆ ಒಂದು ಒಳ್ಳೆಯ ಸುವರ್ಣ ಅವಕಾಶವನ್ನು ಮಾಡಿದ್ರಿ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯ ಒಂದು ಒಳ್ಳೆಯದಾಗ್ಲಿಪ್ಪ ಅಂತ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ನಾನು ಹಾರೈಸ್ತಾ ನನ್ನ ನುಡಿಗಳನ್ನ ಗುರುವಿನ ಪಾದದಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ.
ಈ ನಾಟಕದ ಕೊನೆಯ ಘಟ್ಟ ವಂದನಾರ್ಪಣಾ ಕಾರ್ಯಕ್ರಮವನ್ನು ಮಂಜುನಾಥ್ ಗುತ್ತಿಗೆಯವರು ನೆರವೇರಿಸಿಕೊಡ್ತಾರೆ.
ಈ ನಮ್ಮ ನಾಟಕಕ್ಕೆ ಎಲ್ಲ ಗಣ್ಯಮಾನ್ಯರು ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಕ್ಕಾಗಿ ಅವರಿಗೆ ನಮ್ಮ ನಾಟಕದ ಕಂಪನಿಯಿಂದ ವಂದನೆಗಳನ್ನು ಸಲ್ಲಿಸುತ್ತೇನೆ.